ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನೋಡ್ರಿ, ಈಗ ನಮ್ದು ಎಲ್ರದ್ದು ಸ್ನಾನ ಕೂಡ ಆಯಿತು, ನಾಷ್ಟಾನೂ ಆಯಿತು. ಈ ನಾಷ್ಟಕ್ಕೆ ಏನು ಮಾಡಿದಪ್ಪ ಅಂದ್ರೆ ಅನ್ನ ಸಾಂಬಾರು ಮಾಡಿದ್ದ. ಯಾಕಪ್ಪ ಅಂದ್ರೆ ನಾವು ಹೊರಗೆ ಹೊಂಟೀವಿ. ಎಲ್ಲಪ್ಪ ಅಂದ್ರೆ ಮದ್ವೆ ಅದ, ಇವ್ರ ಪಪ್ಪಂದು ಫ್ರೆಂಡ್ದು, ನಮ್ಮ ಮನೆ ಯಜಮಾನ್ರದ್ದು ಫ್ರೆಂಡ್ದು ಮದ್ವೆ ಅದ, ಅಲ್ಲಿ ಹೋಗ್ತಿದ್ದೀವಿ. ಈಗೆಲ್ಲ ಇನ್ನು ಹನ್ನೊಂದು ಹನ್ನೆರಡು ಗಂಟೆಗೆ ಇಲ್ಲಾಂದರೆ ಹನ್ನೊಂದುವರೆಗೆ ಹೋಗ್ತೀವಿ. ಹನ್ನೆರಡುವರೆಗೆ ಮದುವೆ ಅಕ್ಷತೆ ಕಾಳು ಇರೋದು. ನೋಡ್ರಿ, ಇನ್ನೂ ತಯಾರಾಗಿಲ್ಲ. ಇವಾಗ ಬಟ್ಟೆ ಭಾಂಡೆ ಎಲ್ಲ ಮುಗಿಸ್ಕೊಂಡು, ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಎಲ್ಲ ಮುಗಿಸ್ಕೊಂಡು, ಅವ್ರು ಮೂರು ಜನ ಸ್ನಾನ ಮಾಡಿಸಿ ಅವ್ರು ರೆಡಿ ಮಾಡಿಸಿ, ಇವಾಗ ಚಿನ್ನಿ ಮಲ್ಕೊಂಡಾಳ, ಹೊಟ್ಟೆಗೆ ತೊಗೊಂಡು ಮಲ್ಕೊಂಡಾಳ. ಇವ್ರದ್ದು ಪ್ರತೀಕ್ಷ ಅವರದು ಕೂಡ ನಾಷ್ಟ ಆಯಿತು. ನಮ್ಮ ಯಜಮಾನ್ರು ನಾಷ್ಟ ಮಾಡಿ ಡ್ಯೂಟಿಗೆ ಹೋದರು. ಮತ್ತೀಗ ನಮ್ಮ ನಂದು ಕೂಡ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ಅವ್ರದ್ದೆಲ್ಲ ಬಟ್ಟೆ ಎಲ್ಲ ತೆಗೆದಿಟ್ಟಿದ್ದೀನಿ, ನಂದು ಸೀರೆ ಕೂಡ ತೆಗೆದಿಟ್ಟಿದ್ದೀನಿ. ಆಮೇಲೆ ಬಟ್ಟೆ ಭಾಂಡೆ ಎಲ್ಲ ಮಾಡೀನಿ, ಮನೆ ಕ್ಲೀನ್ ಮಾಡಿ ಸೊ ಕಸ ಗುಡ್ಸೀನಿ. ಈಗ ನೋಡ್ರಿ, ಸ್ವಲ್ಪ ಹೊತ್ತು ಬಿಟ್ಟು ಅವಳು ಎದ್ದೆ ಎದ್ದಾದ್ಮೇಲೆ ಇವಾಗ ಇನ್ನೂ ಟೈಮ್ ಒಂಬತ್ತು ಗಂಟೆ ಆಗ್ಯದ. ಇನ್ನೂ ಒಂದು ಅವರ್ ಇಲ್ಲಾಂದ್ರೆ ಒಂದೂವರೆ ಅವರಲ್ಲಿ ರೆಡಿ ಆಗ್ತೀವಿ. ರೆಡಿ ಆದಮೇಲೆ ತೋರಿಸ್ತೀವಿ ಯಾವ್ಯಾವ ಯಾವ ಥರ ಬಟ್ಟೆ ಹಾಕೊಂಡಿದ್ದೀವಿ, ಆಮೇಲೆ ಹೇಗೆ ಕಾಣಿಸ್ತಿದ್ದೀವಿ ಅಂತ ನೋಡಿ ನೀವೇ. ರೆಡಿ ಆಗಿವಿ, ಈಗ ಮದ್ವೆಗೆ ಹೊಂಟೀವಿ ನೋಡ್ರಿ. ಈಗ ನೋಡ್ರಿ, ನಾ ಈ ಥರ ರೆಡಿ ಆಗೀನಿ.
ನೋಡ್ರಿ, ನಾವು ಎಲ್ಲಿ ಬಂದೀವಪ್ಪ ಅಂದ್ರೆ ಮದ್ವೆಗೆ ಬಂದೀವಿ. ನಮ್ಮ ಯಜಮಾನ್ರು ಅವ್ರ ಫ್ರೆಂಡ್ ಮದುವೆಗೆ ಈಗ ತಾನೇ ಬಂದ್ವಿ ನೋಡ್ರಿ. ಅವ್ರು ಆ ಕಡೆ ಕುತ್ಕೊಂಡಿದ್ದಾರೆ, ನಾನು ನಮ್ಮ ಮನೆ ಹತ್ತಿರ ಇರೋರ ಪಕ್ಕ ಕುತ್ಕೊಂಡಿದ್ದೀನಿ. ನೋಡ್ರಿ, ಸ್ಟಾರ್ಟ್ ಆಗಿತ್ತು, ಅಕ್ಷತೆ ಕಾಳೆಲ್ಲ ಹಾಕ್ತಾಯಿದ್ರು. ನಾನು ಹಂಗೆ ಸುಮ್ಮನೆ ಕ್ಲಿಪ್ಪಿಂಗ್ ತಗೊಂಡೆ. ಜೋಡಿ ಅಂತೂ ಮಸ್ತಾಗಿದ್ರು ನೋಡ್ರಿ, ಜೋಡಿ ಸೂಪರ್ ರೀ. ಮದುವೆ ಆಯಿತು ನೋಡ್ರಿ. ನಾ ಈ ಥರ ರೆಡಿ ಆಗಿದ್ದ ತೋರಿಸ್ತಿದ್ದೀನಿ ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ನೋಡ್ರಿ, ನಮ್ಮ ಚಿನ್ನಿ ಈ ಥರ ರೆಡಿಯಾಗಿ ಮಕ್ಕಳು ಈ ಥರ ರೆಡಿ ಆಗ್ಯಾರ, ನಮ್ಮ ಯಜಮಾನ್ರು ಈ ಥರ ರೆಡಿ ಆಗ್ಯಾರ ನೋಡ್ರಿ. ನಾವು ಊಟ ಮಾಡ್ಲತ್ತಿದ್ದೆವು. ಊಟಕ್ಕೆ ಏನೇನಪ್ಪ ಇತ್ತಂದ್ರೆ ಪನ್ನೀರ್ ಭಾಜಿ, ಬದ್ನಿಕಾಯಿ ಪಲ್ಯ, ಜಾಮೂನು, ಬಜ್ಜಿ ಇದೆಲ್ಲ ಇತ್ತು. ನಮ್ಮ ಚಿನ್ನಿಗೆ ನಾವು ಊಟ ಮಾಡಿಸ್ತಿತ್ತು. ಊಟ ಮಾಡ್ಲಕತ್ತ ಬರ್ರಿ ಎಲ್ಲರೂ ಊಟಕ್ಕೆ. ನೋಡ್ರಿ, ಈಗ ಊಟ ಮಾಡಿ ಮದುವೆ ಎಲ್ಲ ಮುಗಿಸ್ಕೊಂಡು ಈಗ ನಾವು ಮನೆಗೆ ಹೊಂಟೀವಿ ನೋಡ್ರಿ. ಊಟ ಅಂತೂ ಮಸ್ತಾಗಿತ್ತು ನೋಡ್ರಿ. ಅಕ್ಷತೆ ಕಾಳೆಲ್ಲ ಹಾಕಿ ಊಟ ಮಾಡಿದ್ವಿ. ಅವರು ನಮ್ಮ ಯಜಮಾನ್ರು ಅವ್ರ ಫ್ರೆಂಡ್, ಇವ್ರ ಫ್ರೆಂಡ್ ಅವರ ಫ್ರೆಂಡ್ ಜೊತೆ ಮಾತಾಡ್ತಿದ್ರು. ನಾನು ಹೊರಗಡೆ ಬಂದು ನಿಂತ್ಕೊಂಡಿದ್ದೀನಿ ನೋಡ್ರಿ. ನಮ್ಮ ಚಿನ್ನಿ ಅವ್ರ ಪಪ್ಪಾಗ ನೋಡ್ಲಿಕತ್ತಿಳು.
ಪಪ್ಪ ಪಪ್ಪ ಎಲ್ಲಾರ?
ಪಪ್ಪಾಗ ಬಾ ಬಾ ಅನ್ನು ಅಂದ್ರೆ ಅಂತಿರ್ಲಿಲ್ಲ ಅವಳು. ಅವನಿಗೆ ನಿದ್ದೆ ಬರ್ತಾ ಇತ್ತು. ನಿದ್ದೆ ಹತ್ತಿತ್ತು ನೋಡ್ರಿ ಆಕಿಗೆ, ನಿದ್ದೆ ಹೊಂಟಿತ್ತು.
ಚಿನ್ನಮ್ಮ ಚಿನ್ನಮ್ಮ ಚಿನ್ನಮ್ಮ.
ಅದಕ್ಕೋಸ್ಕರ ಅವ್ರ ಪಪ್ಪಾಗ ನೋಡ್ತಾ ಇದ್ಲು. ನಾ ಅಲ್ಲೇ ನಿಂತ್ಕೊಂಡಿದ್ದೆ. ಅವ್ರ ಗಾಡಿ ತರಕ್ಕೆ ಹೋಗಿದ್ರು ನಮ್ಮ ಯಜಮಾನ್ರು. ಅದಕ್ಕೆ ನಾ ಇಲ್ಲೇ ನಿಂತ್ಕೊಂಡಿದ್ದೆ ನೋಡ್ರಿ. ನಮ್ಮ ಚಿನ್ನಿ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ನೋಡ್ರಿ, ನಂದು ಔಟ್ಫಿಟ್ ಈ ಥರ ಇದೆ. ಸೀರೆ ನೋಡ್ರಿ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ಚಿನ್ನಿ ನಗ್ತಾ ಇದ್ಲು.
ನೋಡ್ರಿ, ನಾವು ಈಗ ತಾನೇ ಮನೆಗೆ ಬಂದೀವಿ.
ತಂಗಿ
ಇವ್ರಿಬ್ರದ್ದು ಬಟ್ಟೆ ಕಳೆದಿದ್ ನೋಡ್ರಿ. ಈಗ ಈಗ ಹೋಮ್ವರ್ಕ್ ಮಾಡ್ಲಕತ್ತಾರ ಅವರಿಬ್ರು.
I I
ನಮ್ಮ ಚಿನ್ನಿ ಮಾಡಕ್ಕೆ ಬಿಡಲ್ಲ ನೋಡ್ರಿ ಹೋಮ್ವರ್ಕ್. ಹೇಗೆ ಮಾಡ್ತಾ ನೋಡಮ್ಮಪ್ಪ, ಹೆಂಗೆ ಹೆಂಗೆ ಬರ್ದಿದ್ ನೋಡಮ್.
ನಾ ಬರ್ದಿಲ್ಲ.
ಈ ಕಡೆ ಬರೀಬೇಡ, ಆಯಿತು
ಬರ್ಲಿಕತ್ತೀರ ನಾ ಎಲ್ಲ ಬರ್ಲಂದರು ಟೀಚರ್ ಬರ್ಲಿಕತ್ತೀರ.
ನೋಡ್ರಿ.
ಅಮ್ಮ.
ನೀನೇ ಬರ್ದಿದ್ಯಪ್ಪು?
ಅಮ್ಮ.
ಹ್ಞೂ,
ಅಮ್ಮ.
Very good.
ಅಮ್ಮ.
ಚಿನ್ನಿ, ನೀ ಏನು ಮಾಡ್ಲತ್ತಿದಮ್ಮ?
ಕಂಪಾಸ್ ಆಗತ್ತ.
ಗುಬ್ಬಿ, ನೀ ಏನು ಬರ್ದಿದ್ಯಪ್ಪು? ತಾ ನೋಡಮ್ ತಾ. ಹಾಂ, ಇವನು ಇನ್ನೂ ಬರೆಯಕ್ಕೆ ಬರಲ್ಲ, ಇನ್ನೂ ಮೂರು ವರ್ಷ ಅವನಿಗೆ. ಹೇಳಿ
ಜಲ್ದಿ ಬರ್ತೀಪ.
ನೋಡ್ರಿ, ಈಗ ತಾನೇ ಬಂದೀವಿ. ಈಗ ಬಂದು ಒಂದು ಅರ್ಧ ಅವರ್ ಇಲ್ಲ ಒನ್ ಅವರ್ ಆಯಿತು. ಚಿನ್ನಿಗೆ ಮ ಬಟ್ಟೆ ಎಲ್ಲ ಕಳೆದ್ಬಿಟ್ಟು ಬೇರೆ ಬಟ್ಟೆ ಎಲ್ಲ ಹಾಕಿ ಮಲಗಿಸಿದ್ದ. ಆಮೇಲೆ ಮತ್ತು ನಾ ಸ್ವಲ್ಪ ವಿಡಿಯೋ ಮಾಡೋದಿತ್ತು, ರೀಲ್ಸ್ ಮಾಡೋದಿತ್ತು. ರೀಲ್ಸ್ ವಿಡಿಯೋ ರೀಲ್ಸ್ ಮಾಡಿ ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಈಗ ಫ್ರೆಶ್ ಅಪ್ ಆಗ್ತೀನಿ ರೀ. ಮಳೆ ಹೊಂಟದ್ರಿ. ಮಳೆ ಹೊಂಟದ ಅಂದ್ರೂ ವಾತಾವರಣ ಥಂಡಿಗಿಲ್ಲ ನೋಡ್ರಿ. ಸೆಕೆ ಸೆಕೆ ಹೆಂಗೆ ಸೆಕೆ ಆಗ್ತಿದೆ ನೋಡ್ರಿ. ಆಗ ಫುಲ್ ಸೆಕೆ ಆದ್ರಿ. ಮಳೆ ಹೊಂಟದ ಅಂದ್ರೆ, ಹೊರಗೆ ಮಳೆ ಹೊಂಟದ ಅಂದ್ರೆ ಸೆಕೆನೇ ಆಗ್ಲತ್ತದ. ನಮ್ಮ ಯಜಮಾನ್ರು ನಮ್ಮ ಯಜಮಾನ್ರು ಪ ಇದು ಕೆಲಸ ಇದೆಯಲ್ಲ, ಆ ಕಾರ್ಖಾನೆ ಪಕ್ಕದಲ್ಲೇ ಇದು ಇದ್ದಿದ್ದು, ಹಾಲ್ ಇದ್ದಿದ್ದು. ನಮ್ಗೆ ಕರ್ ಕರ್ಲಿಕ್ಕೆ ಬಂದರು ಅವರು ರೆಡಿಯಾಗಿ ಹೋದರು. ನಮ್ಮ ಮೂರು ಮಕ್ಕಳಿಗೆ ರೆಡಿ ಮಾಡಿ ಮಾಡಿದ್ದ. ಆಮೇಲೆ ಅವರು ರೆಡಿಯಾಗಿ ಮೂರು ಜನ ಎಲ್ಲರೂ ಹೋಗಿ ಬಂದ್ವಿ, ಐದು ಜನ ಹೋಗಿ ಬಂದ್ವಿ. ಆಮೇಲೆ ನಮ್ಗೆ ಐದು ನಾಲ್ಕು ಜನಕ್ಕೆ ಬಿಟ್ಟು ಬಿಟ್ಟು ಅವರು ಮತ್ತೆ ಡ್ಯೂಟಿಗೆ ಹೋದರು.
ಮತ್ತು ನೋಡ್ರಿ ಈಗ ಸಂಜೆಗೆ ಬರ್ತಾರೆ. ಈಗ ಸಂಜೆ ಅಂದರು ಎಂಟು ಎಂಟು ಎಂಟೂವರೆ ಹಂಗೆ ಬರ್ತಾರ. ಈಗ ಮಳೆ ಹೊಂಟದ ನೋಡ್ರಿ ತಣ್ಣಗ. ಮತ್ತೆ ಸಿಗ್ತೀನಿ ರೀ.
ಹತ್ತೆ ಹೊಡಿ ಹತ್ತೆ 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 ಹೊಡಿ ಹತ್ತೆ
ನೀ ಹತ್ತ ಮಾಡಬೇಡ, ನೀ ಹತ್ತ ಮಾಡಬೇಡ, ತಾನೇ ಹತ್ತ ಮಾಡ್ತಾ. ಯಾಕ ಗುಬ್ಬಿ?
ಹತ್ತೆ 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 ಅಣ್ಣ ಹತ್ತು ಮಾಡು.
ಏ ಓ ನಮ್ ಶಿವ ನಮ್ ಶಿವ ಮಾಡ್ರಿ. ಹ್ಯಾಪಿ ಬರ್ತ್ಡೇ ಟು you ಮಾಡ್ರಿ. Happy birthday.
Happy birthday ನೀ ಮಾಡಬೇಡ. ಅಣ್ಣ ಹೊಡಿ.
ಯಾಕೋ? ಏ ಗಪ್ಪು, ಹೊಡಿ ಅನ್ಬಾರ್ದು. ಹ್ಯಾಪಿ ಬರ್ತ್ಡೇ ಟು you. Moti ಮೇಲೆ ಮಾಡಬೇಡ್ರಿ ಹಂಗ.
Happy birthday to you. Happy birthday to you.
ಚಿನ್ನಿ ನೀ ಮಾಡು, ನೀ ಮಾಡು.
Happy birthday.
ನೋಡ್ರಿ ಹ್ಯಾಂಗ ಮಾಡ್ಲತ್ತಾಳ ನನ್ನ ಮಗಳು.
Happy birthday to you.
Happy birthday to happy birthday ದಿನಾನು ಹೀಗೆ ಮಾಡ್ತಾ ಇದ್ಲು. ಎಲ್ಲಿ ಎಲ್ಲಿ ಬರೋದ? ಹಾಯ್ ಮಾಡ್ರಿ. ನೋಡ್ರಿ ಈಗ ರೆಸ್ಟ್ ಮಾಡಿ ಎದ್ವಿ ಆವಾಗಲೇ. ಇವಾಗ ನೋಡ್ರಿ ಟೈಮ್ ಎಷ್ಟಾಗ್ಯದಂದ್ರ ಎಂಟು ಎಂಟು ಗಂಟೆ ಆಗ್ಯದ. ಈಗ ಅಡುಗೆ ಮಾಡ್ಬೇಕ್ರಿ, ಅದಕ್ಕೆ ಅಡುಗೆ ಮನೆಗೆ ಬಂದೀನಿ ಈಗ. ಆಮೇಲೆ ಹಾಲು ಕಾಸಕ್ಕೆ ಇಟ್ಟೀನಿ. ಈಗ ನೋಡ್ರಿ ಈಗ ಎಗ್ ರೈಸ್ ಮಾಡ್ತೀನಿ. ಎಗ್ ರೈಸ್ ಮಾಡ್ತೀನಿ ನೋಡ್ರಿ ಇವತ್ತು special Sunday special egg rice. ನೋಡ್ರಿ ನಮ್ಮ ಮನೇಲಿ ಎಗ್ ರೈಸ್ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ. ನೋಡ್ರಿ ಈ ಥರ ಆಗ್ಯದ ಎಗ್ ರೈಸು. ಚಿನ್ನಿ ಎಲ್ಲಿ ಅದು ಬರೋದು? ನೋಡ್ರಿ ಹ್ಯಾಂಗ ಹ್ಯಾಂಗ ಹೊಂಟಾಳ ನೋಡ್ರಿ ಆಗ. ಚಿನ್ನಿಮಾ ಇಲ್ಲೋಡಿ, ಏನು ಬೇಕು ನಿಂಗ?
ಹಾ ಹಾ ಗರಂ ಅದ.
ಹಾ ದೇವ್ವ ಗರಂ ಅದ.
ಗರಂ ಅದ ಗರಂ. ಆ ಆ.
ಶೌರ್ಯ, ಪ್ರತೀಕ್, ಹೋಮ್ವರ್ಕ್ ಎಲ್ಲ ಮಾಡಿದ್ರಿ? ನೀ ಮಾಡ್ದಿ ಹೋಮ್ವರ್ಕ? ತಂಗಿ ನೀ ಏನು ಮಾಡ್ದಿ? ಚಿನ್ನಿ ನೀ ಏನು ಮಾಡಿದ್ರಿ? ನೋಡ್ರಿ ಹ್ಯಾಂಗ ಕುಡಿತಾಳ ನೀರು. ನೀರಿಲ್ಲ ಅದರಲ್ಲಿ.
ನೋಡ್ರಿ, ನಮ್ದಂತೂ ಎಲ್ರದ್ದು ಊಟ ಆಯಿತು. ಮತ್ತು ನೋಡ್ರಿ, ಈಗ ಮಲ್ಗೋ ಟೈಮ್ ಆಗ್ಯದ ನೋಡ್ರಿ. ಈಗ ಟೈಮ್ ನೋಡ್ರಿ, ಈಗ ಒಂಬತ್ತುವರೆ ಆಗ್ಯದ್ರಿ. ಯಾಕಂದ್ರೆ ಬೆಳಗ್ಗೆ ಬೇಗ ಎದ್ದೇಳಬೇಕು, ಮಕ್ಕಳದು ಸ್ಕೂಲ್, ಶೌರ್ಯ ಪ್ರತೀಕ್ದು ಸ್ಕೂಲ್ ಅದ, ಅದಕ್ಕೆ ಬೇಗ ಎದ್ದೇಳಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಬಾಯ್.